ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಝಾನ್ಸಿ ಅವ್ರು ಬಂದಿದ್ದರು. ಆ ಝಾನ್ಸಿ ಅವ್ರು ಬಂದಿದ್ದು ಹೈ ವೋಲ್ಟೇಜ್ ಆಗಿತ್ತು ಅಂತ ಹೇಳ್ಬೋದು. ಒಂದಂತೂ ಹೇಳ್ತೀನಿ, ಝಾನ್ಸಿ ಅವ್ರದ್ದು ಏನಾದರೂ next Bigg Boss season twelve twelve ಏನಾದ್ರು ಇದ್ರೆ ಅದಕ್ಕೆ ಝಾನ್ಸಿ ಅವ್ರಂತೂ ಪಕ್ಕನೇ ಆಯ್ಕೆ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಬಿಗ್ ಬಾಸ್ ಮೆಟೀರಿಯಲ್ ಥರನೇ ಕಂಡ್ರು ಇವತ್ತಂತೂ. ಸೇಮ್ ಬಿಗ್ ಬಾಸ್ ಒಳಗೆ ಆಟ ಆಡ್ತಾರಲ್ಲ ಕಂಟೆಸ್ಟೆಂಟ್ ಇರೋ ಥರ ಕಂಡ್ರು ಅಂತ ಹೇಳ್ಬೋದು ಝಾನ್ಸಿ ಅವರು. ಅದಲ್ಲದೆ ಈ ಬಿಗ್ ಬಾಸ್ನಲ್ಲಿ ಇವತ್ತು ಝಾನ್ಸಿ ಅವ್ರು ಬಂದಿದ್ದು ಒಂಥರ ಚೆನ್ನಾಗಿತ್ತಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಕೊಟ್ಟಿರೋದು ಇದಾಗಿರ್ಬೋದು, ಅವ್ರ ಪಾತ್ರ ತಕ್ಕಂಗೆ ಇದ್ರಂತ ಹೇಳ್ಬೋದು ಝಾನ್ಸಿ ಅವರು. ಅದಲ್ಲದೆ ಝಾನ್ಸಿ ಅವ್ರಿಗೆ ಏನೋ ಲೈಟಾಗಿ ಇದು ಆಗಿದೆ, ಕ್ರಶ್ ಎಲ್ಲ ಕಡೆ ಒಂದು ಬರ್ತಿದೆ. ಝಾನ್ಸಿ ಅವ್ರು ಲೈಟಾಗಿ ತ್ರಿವಿಕ್ರಮ್ ಮೇಲೆ ಕ್ರಶ್ ಆಗಿದೆನಾ ಅಂತ ಹೇಳಿ ನೀವು ನೋಡಿರ್ಬೋದು. ಅವರು ಹಗ್ಗ ತ್ರಿವಿಕ್ರಮ್ ಹತ್ರನೇ ಹೋಗ್ತಿರ್ಬೋದು. ಅದಕ್ಕೆ ರಜತ್ ಅವ್ರು ಅಣಿಸ್ತಾರೆ, ಅವರು ಅಲ್ಲೋಗಿ ಹೋಗಿ ನಿಂತ್ಕೊಂಡಾಗ ಅವರಿಗೂ ಅದೇ ಬೇಕಿತ್ತು, ಅಲ್ಲೋಗಿ ನಿಂತ್ಕೊ ಅಂತ ಹೇಳ್ತಾರೆ ರಜತ್ ಅವರು ತ್ರಿವಿಕ್ರಮ್ ಅವರಿಗೆ. ಅದಕ್ಕೆ ಝಾನ್ಸಿ ಅವರು ಎಲ್ಲರೂ ನಗ್ತಾರೆ, ಅದಕ್ಕೆ ಮನೆ ಮಂದಿ ಎಲ್ಲ ನಗ್ತಾರೆ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವ್ರ ಹತ್ರನೇ ಅಡುಗೆ ಮನೆ ಹತ್ರ ನಿಂತ್ಕೊಂಡಿರ್ತಾರೆ. ಎಲ್ಲರಲ್ಲಿ ಊಟ ಮಾಡ್ತಿದ್ರೆ ಬಿಗ್ ಬಾಸ್ ಹನುಮಂತವರಿಗೆ ಇದು ಬಂದಿರುತ್ತೆ ಊಟ. ನೀವು ನೋಡಿ, ಎಣ್ಗಾಯಿ ಪಲ್ಯ ಹನುಮಂತವ್ರು ಕೇಳ್ಕೊಂಡಿರ್ತಾರೆ, ನನಗೆ ಎಣ್ಗಾಯಿ ಪಲ್ಯ ಬೇಕು, ರೊಟ್ಟಿ ಬೇಕು, ಬಿರಿಯಾನಿ ಬೇಕಂತ. ಅದೇ ರೀತಿ ಬ ಬಿಗ್ ಬಾಸ್ ಅವ್ರನ್ನ ಆಸೆ ಈಡೇರಿಸಿದ್ರು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅಲ್ಲಿ ಹನುಮಂತರೆಲ್ಲ ಕುತ್ಕೊಂತಿರ್ತಾರೆ. ಆದರೆ ಝಾನ್ಸಿ ತ್ರಿವಿಕ್ರಮ್ ಅವ್ರು ಮಾತ್ರ ಅಡುಗೆ ಕಿಚನಲ್ಲೇ ಕುತ್ಕೊಂಡಿರ್ತಾರೆ, ನಿಂತ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಅದಕ್ಕೂ ಅದಕ್ಕೆ ರಜತ್ ಅವ್ರು ಅಣಗಿಸ್ತಾರೆ, ಇವ್ರಿಗೇನು ಅದೇ ಬೇಕಾಗಿತ್ತೇನೋ, ಕ್ರಶ್ ಗಿಶ್ ಆಗಿದೇನೋ ಅಂತ ಎಲ್ಲ ಕಡೆ ತುಂಬಾ ಟಾಕ್ಸ್ ಬರ್ತಿದೆ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಝಾನ್ಸಿ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಅದಲ್ಲದೆ ನೆಕ್ಸ್ಟ್ ಬಂದು ಹನುಮಂತವ್ರ ವಿಶ್ನ ಬಿಗ್ ಬಾಸ್ ಈಡೇರಿಸಿದ್ರೆ ಬಿಗ್ ಬಾಸ್ ಹನುಮಂತವ್ರು ಮೂರು ವಿಶ್ ಕೇಳ್ತಾರೆ. ಒಂದು ಬಿಗ್ ಬಾಸ್ ನೋಡಬೇಕು, ಇನ್ನೊಂದು ಎಣ್ಗಾಯಿ ಪಲ್ಯ ರೊಟ್ಟಿ ಬೇಕಂತ ಕೇಳ್ತಾರೆ, ಹಾಗೆ ಬಿರಿಯಾನಿ ಬೇಕಂತ ಕೇಳ್ತಾರೆ. ಬಿಗ್ ಬಾಸ್ ಎಣ್ಗಾಯಿ ಪಲ್ಯ ರೊಟ್ಟಿ ಕಳ್ಸಿದ್ರು ಅಂತ ಹೇಳ್ಬೋದು. ಹಾಗೆ ಬಿರಿಯಾನಿ ಕೂಡ ಕಳಿಸಿದ್ರೆ ಎಲ್ಲರೂ ಕೂತ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಇದನ್ನು ಡೆಲಿವರಿ ಮಾಡ್ತಾರೆ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ಕೊಟ್ಟಿದ್ದಾರೆ ಇದನ್ನು. ನೆಕ್ಸ್ಟ್ ಬಂದು ನೆಕ್ಸ್ಟು ಇದ್ರ ಇರೋದು ಬಂದು ಅದು ಬೊವೇಗೌಡರ ವಿಶ್ ಅಂತ ಹೇಳಿ ಹೇಳ್ಬೋದು. ಅದಕ್ಕೋಸ್ಕರ ಬಿಗ್ ಬಾಸ್ ಅಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂಥರ ಬೊವೇಗೌಡರು ಕೇಳ್ಕೊಂಡಿರ್ತಾರೆ, ನನಗೆ ಅದು ಬೇಕು, ನನಗೆ ಆ ರೀತಿಯಾಗಿ ಕೂತ್ಕೊಂಡು ಎಲ್ಲರೂ ಚಿಕ್ಕದಾಗಿ ಊಟದ ಥರ ಅರೇಂಜ್ ಮಾಡ್ರ ಅಂತ ಹೇಳಿ ಅದೇ ರೀತಿ ಬಿಗ್ ಬಾಸ್ ಅರೇಂಜ್ ಮಾಡಿದ್ರು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಬಿಗ್ ಬಾಸ್ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಆ ಆ್ಯಕ್ಟಿವಿಟಿ ಏನಂತಂದರೆ, ಒಂದು ಅವ್ರಿಗೆ ಇಷ್ಟವಾದ ಕಂಟೆಸ್ಟೆಂಟ್ ಅವ್ರಿಗೆ ಏನಾದರೂ ಹೇಳಬೇಕಾಗಿರೋದನ್ನ ಅವ್ರು ಲೆಟ್ರಲ್ಲಿ ಬರೀಬೇಕು ಅಂತೇಳಿ ಬಿಗ್ ಬಾಸ್ ಅವ್ರಿಗೆ ಹೇಳಿದ್ದಾರೆ. ಅದರಲ್ಲದೆ ಬಿಗ್ ಆ ಲೆಟ್ರನ್ನ ಯಾರು ಬರ್ದಿದ್ದಾರೆ ಅಂತೇಳಿ ಅವ್ರು ಕಂಡುಹಿಡಿಬೇಕಾಗುತ್ತೆ. ಇದಂತೂ ನಿನ್ನೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಬರ್ದಿರೋದೆಲ್ಲ ಕಂಡುಹಿಡಿಯೋದು ತುಂಬಾ ಮಜವಾಗಿರುತ್ತೆ ಅಂತ ಹೇಳ್ಬೋದು. ಈ ಆ್ಯಕ್ಟಿವಿಟಿ ಯಾರು ಗೆಲ್ತಾರೋ ಅವ್ರಿಗೆ ಕ್ಯಾನ್ ಒಂಥರ ಚಟುವಟಿಕೆ ಥರ ಕೊಟ್ಟಿದ್ದಾರೆ. ಅವರಲ್ಲಿ ಹೋಗಿ ಔತಣ ಊಟನ ಎಂಜಾಯ್ ಮಾಡ್ಬೋದು. ಈ ಔತಣ ಕೂಟ ಇನ್ನು ಭವ್ಯಗೌಡರು ಕೇಳಿರ್ತಾರೆ, ಅದನ್ನೇ ಇದು ಇರಬೇಕಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ? ಅಷ್ಟೇ ಅಲ್ಲದೆ ಇವತ್ತು ಸ್ವಾಮೀಜಿ ಬೇರೆ ಬಂದಿರ್ತಾರೆ, ಗುರುಗಳು ಬೇರೆ ಬಂದಿರ್ತಾರೆ. ಅವ್ರು ಕೊಟ್ಟ ಮಾರ್ಗದರ್ಶನ ಎಷ್ಟರ ಮಟ್ಟಿಗೆ ಸರಿ ಅಂತಲೂ ಕಮೆಂಟ್ ಮಾಡಿ. ಯಾಕಂದರೆ ಹನುಮಂತವ್ರಿಗೆ ನೀನು ಒಳಗೆ ಮನಸ್ಸಿನಾಗ ಇದ್ದಂಗೆ ಅಲ್ಲಿಲ್ಲ, ನೀನು ಒಳಗೆ ಇಟ್ಕೊಂಡಿರೋದು ಹೊರಗೆ ಹೇಳಲ್ಲ, ಆ ರೀತಿಯೆಲ್ಲ ಹೇಳಿದ್ರು. ಒಂದು ಸ್ವಲ್ಪ ಹನುಮಂತವ್ರು ಯಾಕೋ ಸ್ವಲ್ಪ ರ್ಯಾಶಿಗೆ ಮಾತಾಡಿದ್ರು ಅಂತಲೇ ಹೇಳ್ಬೋದು. ನನಗಂತೂ ಅದೇ ರೀತಿ ಅನಿಸ್ತು ಅನಿಸ್ತಾನೆ ಹೇಳ್ಬೋದು. ಯಾರಿಗೆ ಯಾರಿಗೆ ಮಾರ್ಗದರ್ಶನ ಕೊಟ್ಟರೆ ಇಷ್ಟ ಆಯಿತು ನಿಮ್ಮ ಇದು ಮಂಜು ಅವ್ರಿಗೆ ಇನ್ನೇನು ಮುಂದಿನ ಹೋದ ತಿಂಗಳಿಂದ ಮದುವೆ ನೋಡೋಕೆ ಸ್ಟಾರ್ಟ್ ಮಾಡಿದಾರಂತೆ ಮಂಜು ಅವ್ರಿಗೆ. ಅಷ್ಟೇ ಅಲ್ಲದೆ ನಮ್ಮ ಭವ್ಯಗೌಡರು ಎರಡು ಸಾವಿರದ ಇಪ್ಪತ್ತೇಳರಿಂದ ತುಂಬಾ ಚೆನ್ನಾಗಿದೆ ಅಂತಲೇ ಅವರೊಂದು ದೊಡ್ಡ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರಂತಲೂ ಕೂಡ ಹೇಳಿದ್ದಾರೆ ಗುರೂಜಿಯವರು. ಆದರೆ ಹನುಮಂತವ್ರು ಈ ರೀತಿ ರ್ಯಾಶಾಗಿ ಮಾತಾಡ್ರು ಅಂತ ಎಲ್ಲ ಕಡೆ ಟಾಕ್ಸ್ ಬರ್ತಿದೆ. ಅದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅದಲ್ಲದೆ ಇವತ್ತಿನ ಓವರಾಲ್ ಎಪಿಸೋಡ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.